Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವ ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಈ ಸಂಚಿಕೆ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ನೀನಾದೇನಾ ಇವತ್ತು ಈ ಒಂದು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಫುಲ್ ವಿಡಿಯೋನ ನೋಡೋಣ. ಈ ಕಡೆ ಅಮ್ಮ, ನೀನು ಈ ರೀತಿ ಅವರಿಗೆ ಬ ಬಡಿಸ್ತಾ ಇದ್ದರೆ ಆಗೋದಿಲ್ಲ ಅಮ್ಮ, ಆನೆಗೆ ಇಷ್ಟು ಸಾಕಾಗುತ್ತಾ, ಹಾಕಿ ಅಮ್ಮ, ಒಂದು ಒಂದೆಂಟು ದೋಸೆ ಒಂದೆಂಟು ಇಡ್ಲಿ ಹಾಕಿ ಹಾಕಮ್ಮ ಅಂತ ಹೇಳಿ ಹಾಕಿಸ್ತಾ ಇರ್ತಾರೆ. ಆಗ ಈ ಕಡೆ ಸಾಂಬಾರನ್ನ ಹುಯ್ತಾ ಇರಬೇಕಾದ್ರೆ ಸಾಂಬಾರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ವಿಕ್ರಮ್ ಏನನ್ನ ಮಾತಾಡದೆ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಆಗ ತಿನ್ನೋದನ್ನು ತಿನ್ನು ಅಂತ ಹೇಳಿ ಹೇ ಹೋದ ತಿನ್ನೋಕ್ಕೆ ಹೋದ ಹೇಳಕ್ಕೆ ಹೋದಾಗ ನೋಡ್ತಾ ಇರ್ತಾರೆ. ಕುತ್ಕೊಳ್ಳೋ ಕುತ್ಕೊಳ್ಳಪ್ಪ, ನಿನ್ನ ಆಸೆನ ಬಿಟ್ಟು ಎಲ್ಲೂ ಹೋಗಲ್ಲ ಹೋಗಲ್ಲ ಹಾಗೆ ಇಲ್ಲ ನೋಡು, ನನ್ನ ತಂದೆ ತಾಯಿನ ತಗೊಂಡ ತಗೊಂಡು ಬಂದು ಆಶ್ರಮಕ್ಕೆ ಹಾಕಿದ್ರಿ, ಅವಳು ಎಷ್ಟೇ ಗಂಟಲು ಹರ್ಕೊಂಡಂಗೆ ಕಿರ್ಚಿದ್ರೂ ಕೂಡ ಆ ಗಂಟಲು ಒಣಗಂಗೆ ಕಿರ್ಚಿದ್ರೂ ಕೂಡ ನೋಡೋದಕ್ಕೆ ಯಾರೂ ಇರಲಿಲ್ಲ. ನಿನ್ನ ನನಗೆ ನಿನಗೆ ಆಗಲ್ಲ ಅಪ್ಪ, ನಿನ್ನ ತಾಯಿ ಕೈ ತುತ್ತನ್ನ ಕೊಟ್ಟು ನಿನಗೆ ಬ ಬೆಳೆಸಿದ್ದೀನಿ, ಕೂತ್ಕೊಂಡು ತಿನ್ನು ಅಂತ ಹೇಳಿ ಈ ಕಡೆ ವೇದ ಇದ್ದವಳು ತುಂಬಾ ಜೋರಾಗಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಅದು ಆ ದಾಮೋದರ್ ಕೂತ್ಕೊಂಡು ತಿಂತಾನೆ ತಿಂತಾ ಇಲ್ಲ ಇಲ್ವಾ ಅಂತ ಹೇಳಿ ನೋಡ್ತಾ ಇರ್ತಾರೆ. ಇನ್ನು ವಿಕ್ರಮ್ ಕೂಡ ಕೈ ಹಾಕದೆ ಹಾಕೇ ಬಿಡ್ತಾನೆ. ನಿಧಾನವಾಗಿ ಕೈನ ಹಿಟ್ ಇಟ್ಕೊಂಡು ಈ ಕಡೆ ದೋಸೆ ಮೇಲೆ ಕೈನ ಹಾಕೋ ಹಾಕೊಳ್ತಾನೆ. ದೋಸೆನ ಕಿತ್ಕೊಂಡು ತಿನ್ನೋದಕ್ಕೆ ಶುರು ಮಾಡ್ತಾನೆ. ಇನ್ನು ವಿಕ್ರಮ್ ಕೂಡ ಈ ರೀತಿ ತಿನ್ನೋದನ್ನು ನೋಡ್ತಾ ನೋಡಿದಂತಹ ಶಕುಂತಲನಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಅಂದರೆ ತುಂಬಾ ಖುಷಿ ಆಗೋದಕ್ಕೆ ಶುರು ಆಗುತ್ತೆ. ಆಗ ನನ್ನ ಮಗ ನಾನು ಮಾಡಿದ್ದ ದೋಸೆ ಅಡುಗೆನ ಇಷ್ಟಪಟ್ಟು ತಿಂತಾ ಇದ್ದಾನೆ, ನಾನು ಬಡಿಸಿದಂಥ ಅಡುಗೆನ ತಿನ್ ತಿಂದ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾಳೆ. ಆಗ ಈ ಕಡೆ ಖುಷಿಲೇ ಕಣ್ಣೀ ಕಣ್ಣೀರಾಗ್ತಾ ಇರ್ತಾರೆ. ಇನ್ನು ದಾಮೋದರ್ ಕೂಡ ಆಚೆಯಿಂದ ನನ್ನ ಮಗ ತಾಯಿ ಕಡೆ ವಾಲ್ತಾ ಇದ್ದಾನಲ್ಲ, ಯಾವತ್ತೂ ತಾಯಿ ತಾಯಿ ಮಗ ಒಂದಾಗಬಾರ್ದು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೆ, ಆದರೆ ಇವತ್ತು ಒಂದಾಗೋ ಲಕ್ಷಣಗಳು ಕಾಣಿಸ್ತಾ ಇದ್ದಾವಲ್ಲ ಅಂತ ಹೇಳಿ ಹೇಳಿ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಏನೋ ಕೆಲಸ ಮಾಡಿಕೊಂಡು ವಿಕ್ರಮ್ನ ಇರಬೇಕಾದ್ರೆ ಅಲ್ಲಿಗೆ ಬಾಲಮ್ಮನ ಇಬ್ಬರು ಕೂಡ ಬರ್ತಾರೆ. ಬಂದು ನೀನು ಹೋಗಿ ಮಾತಾಡಿಸು, ನೀನು ಹೋಗಿ ಮಾತಾಡಿಸು ಅಂತೇಳಿ ಇಬ್ಬರು ಕೂಡ ಮಾತಾಡಿಸು ಅಂತೇಳಿ ಗಾಬರಿ ಮಾಡ್ಕೊಂಡು ತಳ್ಳಾಡ್ತಾ ಇರ್ತಾರೆ. ಆಗ ಬಾಲ ಬಂದ್ಬಿಟ್ಟು ಮುನ್ನನ ಜೋರಾಗಿ ತಳ್ಳಿಬಿಡ್ತಾರೆ. ವಿಕ್ರಮ್ ಹತ್ರ ಹೋಗಿ ಬಿದ್ದುಬಿಡ್ತಾನೆ. ಏ ನಿಮಗೇನಾದರೂ ಜಾಸ್ತಿ ಆಗಿದೆಯೇನ್ರೋ, ಕೊಟ್ಟ ಅಂದರೆ ನೋಡು ಅಂತ ಹೇಳಿ ವಿಕ್ರಮ್ ಜೋರು ಮಾಡ್ತಾ ಇರಬೇಕಾದ್ರೆ, ಅಲ್ಲ ಅಲ್ಲ ಅಣ್ಣ, ನೀನು ನನಗೆ ಹೊಡಿತೀಯಾ, ಸರಿ ನಾನು ಅದನ್ನೆಲ್ಲನೂ ಸಹಿಸ್ಕೊಳ್ತೀನಿ, ಆದರೆ ವೇದ ಅದಕ್ಕೆ ಪಾಪ ಕಣಣ್ಣ, ನಿನಗೋಸ್ಕರನೇ ಅವಳು ಎಷ್ಟೊಂದು ಕಷ್ಟಪಟ್ಟರು, ಆದರೆ ನಿನಗೆ ಅವರಿಗೆ ಏನು ಮಾಡದೆ ಹೇಳೋ, ನೀನು ಕೊಟ್ಟಿದ್ದೀಯಾ, ಏನು ಕೊಟ್ಟಿದ್ದೀಯಾ, ಏನಾದರೂ ಒಂದು ಸರ್ಪ್ರೈಸ್ ಆಗಿ ಗಿಫ್ಟ್ ಕೊಡಬೇಕು. ಈ ಕಡೆ ಗಿಫ್ಟೆಲ್ಲ ಕಣಣ್ಣ, ಇವತ್ತಿ ಇವತ್ತಿನ ಕಾಲದಲ್ಲಿ ಹುಡುಗರು ಮ ತಮ್ಮ ಬರ್ತಡೇನ ಬರ್ತಡೇನ ನೆನಪಿರೋದಿಲ್ಲ, ಆದರೆ ಲವರ್ಸ್ ಹೆಂಡತಿ ಬರ್ತಡೇನ ಹೆಂಗೆ ನೆನಪಲ್ಲಿ ಇಟ್ಕೊಂಡು ಎಷ್ಟು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ಗೊತ್ತಾ ಅಂತ ಹೇಳಿ, ಹಾಗೆ ಅವರಿಗೆ ಗಿಫ್ಟ್ ಕೊಡೋದೇನೆ ಚಿನ್ನ ರನ್ನ ಅಂತ ಹೇಳಿ ಹೇಳೋದೇನೆ ಎಷ್ಟು ಮುದ್ದು ಮಾಡ್ತೀರ ಮಾಡ್ತಿರ್ತಾರೆ. ಆದರೆ ನೀನೇನು ಅಣ್ಣ ಒಂದು ಸ್ವಲ್ಪನೂ ರೊಮ್ಯಾಂಟಿಕ್ ಇಲ್ವಲ್ಲ ಅಂತ ಹೇಳಿ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಬಾಲಮ್ಮನ್ನ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಆಗ ಏನ್ರೋ ಏನ್ರೋ ಹೇಳ್ತಾ ಇದ್ದೀರಾ ನೀವು, ಏನು ಮಾತಾಡ್ತಿದ್ದೀರಾ, ಏನು ಕೊಡಬೇಕು ಇವಾಗ ನಾನು ವೇತಾಳಂಗೆ ಅಂತ ಹೇಳಿ, ಏನು ಗಿಫ್ಟ್ ಕೊಡಬೇಕು ಅಂತ ಹೇಳ್ತಾ ಇದ್ದೀರಾ ನೀವು ಅಂತಂದಾಗ, ಅಣ್ಣ ಒಂದು ಚಿನ್ನದ ನೆಕ್ಲೆಸ್ ಮಾಡಿಸ್ ಮಾಡಿಸ್ಕೊಡೋಣ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಓ ಏ ಹೋಗೋ ಚಿನ್ನ ಚಿನ್ನಕ್ಕೆ ಆಸೆ ಪಡೋ ಹಾಗೆ ಕ ಬಂಗಾರ ಅಲ್ಲ ನನ್ನ ಹೆಂಡತಿ ಅಂತ ಹೇಳಿ ಈ ಕಡೆ ವಿಕ್ರಮ್ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ಚಿನ್ನ ಬೇಡ ಸರಿ ಬಿಡು, ಡೈಮಂಡ್ ಮಾಡಿಸ್ಕೊಡು ಅಂತ ಹೇಳಿದಾಗ ಹೇಳ್ತಾ ಇರ್ತಾರೆ, ಡೈಮಂಡಾ, ಈ ಡೈಮಂಡ್ಗೆಲ್ಲ ಯಾರಾದರೂ ಡೈಮಂಡ್ ಕೊಡ್ತಾರೇನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹಾಗೆ ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ತಾ ಇರಬೇಕಾದ್ರೆ, ಸರಿನಪ್ಪ ಆಯಿತು, ನೀನು ಇವಾಗ ನಿನ್ನಿಷ್ಟ ಏನು ಮಾಡ್ತೀಯ ಮಾಡು, ಪ್ಲಾನ್ ಹೇಳ್ತೀರಾ ಇಲ್ವಾ, ಇವಾಗ ಅದೇ ರೀತಿ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾರೆ, ಓ ಇಲ್ಲ ಅಂದರೆ ಹೊರಟೋಗಿ ಇಲ್ಲಿಂದ ಅಂತ ಹೇಳಿ ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ, ಬೈತಾ ಇರ್ತಾರೆ. ಅಣ್ಣ ಅದು ಇವತ್ತಿನ ಕಾಲದಲ್ಲಿ ಗಂಡ್ಮಕ್ಳು ಹೇಗೆ ಗೊತ್ತೇನೋ, ಪಾಪ ಹೆಣ್ಮಕ್ಳನ್ನ ಮೂಲೆ ಗುಂಪು ಮಾಡಿ ಮಾಡಿಬಿಡ್ತಾರೆ. ಹೆಣ್ಮಕ್ಳಿಗೆ ಮದುವೆ ಆದಮೇಲೆ ಲೈಫ್ ಇರೋದಿಲ್ಲ, ಯಾವಾಗಲೂ ಬೇ ಬೇಯಿಸಾಕು ತೊಳೆದಾಕು, ಹಾಗೆ ಅವರಿಗೆ ಸೇವೆ ಮಾಡ್ತಾಯಿರು, ಅವರಿಗೆ ತಿನ್ನೋಕ್ಕೆ ಮಾಡೋದು ಮಾಡೋಕ್ಕೂ ಲಾ ಲಾಸ್ಟಿಗೆ ಮಕ್ಕಳು ಲಾಲಿ ಹಾಡು, ಆಮೇಲೆ ಅವಳು ಮಕ್ಕಳಿಗೆ ತೋ ತೊಳಿ ಇಷ್ಟೇ ಏನೋ ಇರುತ್ತೆ ಹೆಣ್ಮಕ್ಳಿಗೆ, ಪಾಪ ಕಣೋ ಹೆಣ್ಮಕ್ಳು ಲೈಫ್ ಅಂತ ಹೇಳಿ ಬಾಲಮ್ಮನ ಇಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಇವಾಗ ಫಸ್ಟ್ ನನಗೆ ಬೇತಾಳನಿಗೆ ಏನು ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರು. ಮದುವೆ ಆದಮೇಲೆ ನಾನು ಇಷ್ಟು ನನ್ನ ಮದುವೆ ಆಗಿನ ಸಂಸಾರ ಅಂತ ಹೇಳಿ ಕಟ್ಕೊಂಡ್ರೆ ನನ್ನ ಹೀಗೆ ಅಂತ ಹೇಳ್ತಾ ಇರಬೇಕಾದ್ರೆ ಹಾಗೆ ಹೇಳೋದಲ್ವಣ್ಣ, ನಾನು ಹೇಳೋದನ್ನು ನೀನು ಯಾವುದು ತಗೊಳ್ಳೋದು ಇಲ್ಲ ಅಂತ. ಸರಿ ಬಾರಪ್ಪ ಇಲ್ಲಿ ಒಂದು ಸೀಕ್ರೆಟಾಗಿ ಐಡಿಯಾ ಕೊಡು ಹೇಳ್ತೀನಿ ಅಂತ ಹೇಳಿ ಕರೆದ್ಬಿಟ್ಟು ಸೀಕ್ರೆಟಾಗಿ ಐಡಿಯಾನು ಕೂಡ ಹೇಳ್ತಾ ಇರ್ತಾರೆ. ಹೌದಾ ಹೌದಾ ಕಣೋ, ಸೂಪರಾಗಿದೆ ಐಡಿಯಾ ಅಂತ ಹೇಳಿ ಕೆನ್ನೆಗೆ ಹೊಡೆದು ಹೇಳ್ತಾ ಇರ್ತಾನೆ. ಅದಾದಮೇಲೆ ಫಸ್ಟ್ ನೀನು ಡ್ರೆಸ್ ಚೇಂಜ್ ಮಾಡ್ಕೊ, ಫ ಫ ಡ್ರೆಸ್ ಚೇಂಜ್ ಮಾಡಿ ಮಾಡಿಕೊಂಡ್ರೆ ಆಮೇಲೆ ಸಾಧ್ಯ ಆಗೋದಷ್ಟು ಕೂಡ ಅವರಿಗೆ ಜೀವನನೇ ಬಣ್ಣ ತುಂಬಿಸ್ಕೊಳ್ತಾರೆ. ಆದರೆ ನೀನು ನೋಡೋಣ, ನಿನ್ನ ಶರ್ಟ್ ಬಣ್ಣ ತುಂಬಿಸ್ಕೊಂಡ್ರು ನೀನು ಇಷ್ಟೊಂದು ಒದ್ದಾಡ್ತಾ ಇದೀಯಾ ಅಂದಾಗ ನಿನ್ನನ್ನು ಬಿಟ್ಟಿರೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೂ ಕೂಡ ನನ್ನ ಹೆಂಡತಿಗೋಸ್ಕರ ನಿನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳೋ ಶರ್ಟ್ ಇಟ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಇನ್ನೊಂದು ಕಡೆ ವೇದ ಬಟ್ಟೆನ ಮಡ್ಚಿಟ್ಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಶಕುಂತಲಾ ಅವ್ರು ವೇದ ಅಂದ್ಕೊಂಡು ಬಂದಾಗ ಅತ್ತೆ ಅಂತ ಹೇಳಿ ಕರಿತಾ ಇರ್ತಾರೆ. ಆದರೆ ನೋಡ್ತಾ ಇವತ್ತು ನಿನ್ನ ಮಗ ನಿಮ್ಮ ಮಗ ನಿಮ್ಮ ಕೈಯಾರೆ ಮಾಡಿದ ಅಡುಗೆನ ಹೇಗೆ ತಿಂದ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವನ ಮುಖದಲ್ಲಿ ಸ್ವಲ್ಪ ನಗು ಇರಲಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ಇಷ್ಟೇ ಇಷ್ಟೇ ಆಗಿದೆ ಅಂದಾಗ ಅದು ಕೂಡ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಅತ್ತೆ ಖಂಡಿತವಾಗ್ಲೂ ನಿಮಗೆ ಮಗ ನಿಮ್ಮನ್ನು ಒಪ್ಕೊಂಡೇ ಒಪ್ಕೊತಾರೆ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅವ್ರಿಗೆ ಸ್ವಲ್ಪ ಬೇಜಾರಾದರೂ ಕೂಡ ಒಂದು ಕಡೆ ಕಶ್ ಖುಷಿ ಆಗ್ತಾ ಇರುತ್ತೆ. ಖುಷಿ ಖುಷಿ ಆಗ್ತಾ ಇರಬೇಕಾದ್ರೆ ಕೋಪ ಅಷ್ಟೇ ಅತ್ತೆ, ಆ ಕೋಪ ಮರೆಯಾಗಿ ಹೋಗಿ ಹೋಗುತ್ತೆ, ಇದು ಬರೀ ಭರವಸೆ ಅಷ್ಟೇ ಅಂತ ಹೇಳಿ ಅಂದ್ಕೋಬೇಡಿ. ನಾನು ನಿಜವಾಗ್ಲೂ ಕೂಡ ನಿಮಗೆ ಭರವಸೆನ ಕೊಡ್ತಾ ಇದ್ದೀನಿ, ನಿಮ್ಮ ನಿಮ್ಮ ಮಗ ನಿಮ್ಮನ್ನು ಒಪ್ಕೊಂಡೇ ಒಪ್ಕೊತಾನೆ, ಒಪ್ಕೊಳ್ಳೋ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿ ಈ ಕಡೆ ವೇದ ಹೇಳ್ತಾ ಇರ್ತಾರೆ. ಶಕುಂತಲಾಗೆ ಹೇಳ್ತಾ ಇರಬೇಕಾದ್ರೆ ಅವನು ನನ್ನನ್ನು ಈ ಮನೆಗೆ ನೀನು ಕರ್ಕೊಂಡು ಬಂದಿದ್ದೀಯಾ ಅಂದಾಗ ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದ, ಆದರೆ ನಿನ್ಗಳಿಗೆ ಕೋಪ ಬೇಗನೆ ಮರೆತು ಬಿಟ್ಟ, ಆದರೆ ನನ್ನ ಮೇಲೆ ಅವನು ಇನ್ನೂ ಕೋಪನೇ ಇಟ್ಕೊಂಡಿದ್ದಾನೆ ಅಂತ ಹೇಳಿ ಹೇಳಿ ಇರಬೇಕಾದ್ರೆ ಸಮಾಧಾನ ಮಾಡಿ ವೇದ ಅಲ್ಲಿಂದ ಹೊರಟೋಗ್ತಾಳೆ. ಹೊರಟು ಬರ್ತಾಳೆ. ಇನ್ನೂ ನೋಡಿಕೊಂಡು ಬರ್ತಾ ಇರ್ತಾಳೆ ವೇದ. ಆಗ ವಿಕ್ರಮ್ ವೈಟ್ ಶರ್ಟ್ ಹಾಕ್ಕೊಂಡು ರೆಡಿಯಾಗಿ ವೇದಂಗೋಸ್ಕರನೇ ಕಾಯ್ತಾ ಇರ್ತಾನೆ. ವೇದನ್ನ ಎಳ್ಕೊಂಡು ರೂಮ್ ಒಳಗೆ ಕರ್ಕೊಂಡು ಬರ್ತಾರೆ. ಆಗ ಏಯ್ ನೀನು ನಾನು ಎಷ್ಟು ಭಯ ಬಿದ್ದಿದ್ದೆ ಗೊತ್ತಾ ಅಂತ ಹೇಳಿ ಈ ಕಡೆ ವೇದ ಅವರು ಹೇಳ್ತಾ ಇದ್ದಾಗ, ಏನು ಬೇತಾಳ ನೀನು ಈ ಮನೆಯಲ್ಲಿ ನಿನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಎಳ್ಕೊಳ್ಳೋ ಅವರಿಗೆ ಎಷ್ಟು ಧೈರ್ಯ ಇರುತ್ತೆ, ಹೇಳೋಕ್ಕೆ ಸಾಧ್ಯನೇ ಇಲ್ಲ, ನಾನೇ ಕಣೆ ನಿನ್ನ ಕೈ ಹಿಡ್ಕೊಳ್ಳೋನು ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ. ಏನೋ ಇದು ಬಟ್ಟೆ ಬದಲಾಯಿಸ್ಕೊಂಡು ಬಂದುಬಿಟ್ಟಿದ್ಯಾ, ವೈಟ್ ಬಟ್ಟೆ ಹಾಕ್ಕೊಂಡು ಬಂದುಬಿಟ್ಟಿದ್ಯಾ, ಓಹೋ ಬ್ಲ್ಯಾಕ್ ಬಟ್ಟೆಗೆ ಡೈವರ್ಸ್ ಕೊಟ್ಬಿಟ್ಟಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಅದು ಅದು ಒಂಥರ ಹಾಗೇನೆ ಅಂತ ಅನ್ಕೋ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಮನಸ್ಸಿಗೆ ಸ್ವಲ್ಪ ಚೇಂಜ್ ಆಗಬೇಕು ಅಂತ ಹೇಳಿ ಅನ್ನಿಸ್ತು, ಅದಕ್ಕೆ ನಾನು ಈ ರೀತಿ ಮಾಡಿದೆ ಅಂತ ಹೇಳಿಬಿಟ್ಟು ವೇದಾಗೆ ಹೇಳ್ತಾ ಇರ್ತಾರೆ ವಿಕ್ರಮ್ ಅವರು. ಇನ್ನೊಂದು ಕಡೆ ಇವಾಗ ನಾನು ಇಲ್ಲೊಂದು ನೀನು ಕರ್ಕೊಂಡು ಹೋಗಬೇಕು ಅಂತ ಇದ್ದೀನಿ, ಬಾ ಹೋಗೋಣ ಅಂದಾಗ, ಏನಪ್ಪ ಏನಾದರೂ ಡಿಶಮ್ ಡಿಶುಮ್ ಏನಾದರೂ ಪ್ಲ್ಯಾನ್ ಮಾಡಿದ್ಯಾ, ಹೇಗೆ ಯಾರಿಗಾದರೂ ರಕ್ತ ಹರಿಸ್ಬೇಕಾ ಅಂತ ಹೇಳಿ ಅಂದ್ಕೊಂಡಿದ್ಯಾ ಹೇಗೆ ಅಂದಾಗ, ಇಲ್ಲ ಇಲ್ಲ ಬೇತಾಳ, ನಾನು ಆಗಲ್ಲ, ನಾನು ಮಾಡಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಕಣೋ ನಿನಗೆ ರಕ್ತ ಹರಿಸಲ್ಲ ಹರಿಸಿಲ್ಲ ಅಂತಂದರೆ ಸಮಾಧಾನ ಆಗೋದಿಲ್ವಲ್ಲ, ಅದಕ್ಕೆ ಕೇಳಿದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಾದರೂ ಪ್ಲ್ಯಾನ್ ಏನು ಮಾಡಿದ್ಯಾ ಹೇಗೆ ಅಂತ ಹೇಳಿ, ಇಲ್ಲ ಕಣ್ ಇಲ್ಲ ಕಣೆ, ಏನೋ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು, ಬಾ ಹೋಗೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಅಂತಂದರೆ ಎಲ್ಲನೂ ಇಲ್ಲೇ ಹೇಳೋದಕ್ಕಾಗುತ್ತೇನೆ ಬಾ ಅಂತ ಹೇಳಿ ಈ ಕಡೆ ವೇದನ ಮುದ್ದು ಮಾಡಿ ಮಾಡ್ಕೊಳ್ತಾ ಮಾಡೋ ಥರ ಮಾಡ್ತಾ ಇರ್ತಾನೆ. ಇವಾಗ ನೀನು ಬರಬೇಕು ಅಷ್ಟೇ, ನನ್ನ ಜೊತೆ ಬಾ ಇಲ್ಲಿ ಅಂತ ಹೇಳಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ, ಏನು ಏನು ನೀನು ನನಗೆ ಬರೋದು ಗೊತ್ತಾಗುತ್ತೆ ಬಿಡೋ, ನನ್ನ ಕೈ ಬಿಡೋ, ಯಾವಾಗಲೂ ನನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಕರ್ಕೊಂಡು ಹೋಗ್ತಿರ್ತೀಯಲ್ಲ ಅಂದಾಗ, ಏನು ಇದು ಏನು ಗೊತ್ತಾ, ನಿನ್ನ ಕೈ ಮೇಲೆ ನನ್ನ ಕೈ ಇಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ನಿನಗೆ ಎಂಥದ್ದೇ ಕಷ್ಟ ಬರಲಿ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಗೊತ್ತಾಗ ಗೊತ್ತಾ ಗೊತ್ತಾಗಲ್ವಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾನೆ. ಅನ್ನ ಇನ್ನೊಂದು ಕಡೆ ಈ ಕಡೆ ವಿಕ್ರಮ್ ವೇದ ಇಷ್ಟು ಕ್ಲೋಸ್ ಆಗಿ ಹೇಗೆ ಒಂದಾದರೂ, ಇನ್ನು ಬಾಲಮುನ್ನ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದು ದೀಪವನ್ನು ಎಲ್ಲ ಹಚ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿ ಮಾಡ್ತಾ ಇರ್ತಾರೆ. ತುಂಬ ಗಾಳಿ ಅಣ್ಣ ಮದುವೆ ಆಗಿದ್ದು ಇದೇ ದೇವಸ್ಥಾನದಲ್ಲಿ. ಅಣ್ಣ ಯಾವುದಾದ್ರೂ ಒಂದು ರೆಸಾರ್ಟ್ ರೊಮ್ಯಾಂಟಿಕ್ ಆಗಿ ಕ್ಯಾಂಡಲ್ ಡಿನ್ನರ್ನ ಅರೇಂಜ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಆದರೆ ಅಣ್ಣ ಚೂಸ್ ಮಾಡಿದ್ದು ದೇವಸ್ಥಾನನ. ಅದಕ್ಕೆ ಇಷ್ಟಪಡೋದನ್ನೇ ಚೂಸ್ ಮಾಡ್ತಾ ಇದ್ದಾನೆ, ಅದಕ್ಕೆ ಇಷ್ಟಪಡೋದನ್ನೇ ಚೂಸ್ ಮಾಡ್ತಿದ್ದಾನೆ. ಅದಕ್ಕೆ ಅದಕ್ಕೆಗೆ ಈ ದೇವಸ್ಥಾನನ ದೇವರು ಅಂತಂದರೆ ಇಷ್ಟ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಸರಿ ಬಂದರು ಬಾ, ನಾವು ಇಲ್ಲಿಂದ ಹೊರಡೋಣ ಅಂತ ಹೇಳಿಬಿಟ್ಟು ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಕಣ್ಣು ಮುಚ್ಕೊಂಡು ಕರ್ಕೊಂಡು ಬರ್ತಾ ಇರಬೇಕಾದ್ರೆ, ಹೇ ಬಿಡು ನಾ ಏನು ಏನೋ ಮಾಡ್ತಿದ್ಯಾ, ಏನೋ ಸರ್ಪ್ರೈಸ್ ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಯಿತಾ, ಇದೇ ಇದೆಯಪ್ಪ, ನಿನ್ನ ಕಣ್ಣು ಮುಚ್ಕೊಂಡು ಎಲ್ಲ ಬಾವಿಗೆ ತಳ್ಳಿಬಿಟ್ಟಿದ್ಯೋ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನಿನ್ನನ್ನು ನಿನ್ನಂಥ ಹೆಂಡ್ತಿನ ಬಾವಿಗೆ ತಳ್ಳೋದಕ್ಕೆ ಆಗುತ್ತಾ ಬೇತಾಳ, ನೀನೇ ನನ್ನ ಜೀವ ಕಣೆ ಅಂತ ಹೇಳಿಬಿಟ್ಟು ಕಣ್ಣ ತ ಕಣ್ಣು ಮುಚ್ಚಿರೋದನ್ನು ತೆಗಿತಾನೆ. ಕೈನ ತೆಗೆದು ಓಪನ್ ಮಾಡಿ ನಿಧಾನವಾಗಿ ಕಣ್ಣು ಓಪನ್ ಮಾಡು ಅಂತ ಹೇಳಿ ವಿಕ್ರಮ್ ಅವರು ಹೇಳ್ತಾ ಇರ್ತಾರೆ. ಅದೇ ರೀತಿ ವೇದನು ಕೂಡ ಕಣ್ಣನ್ನು ಓಪನ್ ಮಾಡ್ತಾರೆ. ಆಗ ಓಪನ್ ಮಾಡಿ ನೋಡ್ತಾಳೆ, ಅವಳಿಗೆ ಫುಲ್ ಆಶ್ಚರ್ಯ ಆಗ್ತಾ ಇರುತ್ತೆ, ಅನ್ನಿಸ್ತಾ ಇರುತ್ತೆ. ಹಾಗೆ ಏನಪ್ಪ ಇದು ಅಂತಂದರೆ ಅಷ್ಟು ಗೊತ್ತಾಗ್ತಾ ಇಲ್ವಾ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಸಿರ್ತಾನೆ. ಏನು ಏನೋ ಎಲ್ಲ ಕಡೆ ದೀಪಾವಳಿ ಸೆಲೆಬ್ರೇಷನ್ ಮಾಡ್ತಾ ಇದೆಯಾ, ದೇವಸ್ಥಾನದಲ್ಲಿ ದೀಪನ ಹಚ್ಬಿಟ್ಟು ಪಟಾಕಿ ಹೊಡಿತಾ ಇದೆಯಾ, ಏನು ಇಷ್ಟೊಂದು ಖುಷಿಯಾಗಿದೆಯಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಹೇಳಿದಾಗ.
ಮತ್ತು ಕರ್ನಾಟಕದಲ್ಲಿ ಕೊಹ್ಲಿ ದೀಪಾವಳಿನ ಸೆಲೆಬ್ರೇಷನ್ ಮಾಡ್ದ, ಪಟಾಕಿನ ಹಚ್ದ. ಕರ್ನಾಟಕದ ತುಂಬ ಅವನು ಹಚ್ಚಿರೋ ಪಟಾಕಿನೇ ಸಿಡಿತಾನೆ ಇದೆ. ಇನ್ನು ಇನ್ನು ಈ ಕಡೆ ನನ್ನ ಮನಸ್ಸಲ್ಲಿ ಹಚ್ಚಿರೋ ಪಟಾಕಿ ಸರಿಯೋ ಸಿಡಿಯೋದು ಬೇಡವೇ ಬೇಡವಾ ಬೆತ್ತಳ ಅಂತ ಹೇಳಿ ಈ ಕಡೆ ಈ ಡೈಲಾಗ್ನ, ಮಾಸ್ ಡೈಲಾಗ್ನ ಹೇಳ್ತಾ ಇರ್ತಾರೆ. ಆಗ ವಿಕ್ರಮ್ ಓ ಆಗ ಮುಂದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ನೋಡು ನೀನು ನನ್ನ ಜೀವನಕ್ಕೆ ಬಂದಂಥ ಬೆಳಕು, ನೀನು ನನ್ನ ಜೀವನದ ಬೆಳಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ನನ್ನ ಹೃದಯದಲ್ಲಿ ದೀಪನ ಹಚ್ಚಿ ಬೆಳಗ್ತಾ ಇದ್ದೀಯಾ ಬೆತ್ತಾಳ ಅಂತ ಹೇಳಿಬಿಟ್ಟು ವಿಕ್ರಮ್ ಅವ್ರು ಹೇಳ್ತಾ ಇರ್ತಾರೆ. ಈ ಡೈಲಾಗ್ನ ಹೊಡಿತಾ ಇರ್ತಾರೆ. ಆಮೇಲೆ ಮುಂದೆ ಅಂತ ಹೇಳಿ ಹೇಳಿಬಿಟ್ಟು ವೇದ ಅವ್ರು ಕೇಳ್ತಾ ಇರ್ತಾರೆ. ಆಗ ಅದೇ ರೀತಿ ಒಂದೊಂದನ್ನೇ ಒಂದೊಂದನ್ನೇ ವಿಕ್ರಮ್ ಅವರು ಅವನ ಮನಸ್ಸಲ್ಲಿದ್ದಂಥ ಮಾತುಗಳನ್ನೆಲ್ಲನೂ ಕೂಡ ಹೇಳೋದಕ್ಕೆ ಶುರು ಮಾಡ್ತಾರೆ. ಆಗ ಮತ್ತೆ ಮುಂದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವರು ಕೂಡ ಆಗ ಬೇತಾಳ ಏನಿದು ಮುಂದೆ ಮುಂದೆ ಅಂತಂದರೆ ಇನ್ನೂ ಎಷ್ಟು ಅಂತ ಹೇಳಿ ಹೇಳಿ ಅಂದಾಗ ಮತ್ತೆ ಮುಂದೆ ಅಂತ ಹೇಳಿ ಮತ್ತೆ ಈ ವೇದ ಕೇಳ್ತಾ ಇರ್ತಾಳೆ. ಆಗ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.